ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು Avarekai Palya ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೇನೆ ನೋಡಿರಿ. ಉತ್ತರ ಕರ್ನಾಟಕ ಶೈಲಿಯಲ್ಲಿ Avarekai Palya ಯಾವ ರೀತಿ ಪಲ್ಯ ಮಾಡ್ತಾರಂತ ನಾನು ತೋರಿಸ್ಕೊಡ್ತೇನೆ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ಇದರದ್ದು ರುಚಿ ನೋಡಿರಿ. ಇವಾಗ Avarekai Palya ಯಾವ ರೀತಿ ಮಾಡ್ತಾರಂತ ನಾನು ನಿಮ್ಗೆ ತೋರಿಸ್ಕೊಂತ ಹೋಗ್ತೀನಿ. ಇವಾಗ ನೋಡಿರಿ, ಒಂದು ಪಾವು ಕೆಜಿ ನಾನು ಅವರೆಕಾಯಿ ತೊಗೊಂಡೀನಿ. ಈಗ ಇದನ್ನು ಕ್ಲೀನಾಗಿ ಬಿಡಿಸ್ಕೊತೇನೆ ನೋಡಿರಿ. ಈಗ ಒಂದೊಂದು ಅವರೆಕಾಯಿಯನ್ನು ತೊಗೊಂಡು ಆ ಸೈಡು ಈ ಸೈಡು ನಾರನ್ನು ತಗೊಂಡ್ಬಿಡ್ತೇನೆ. ನಾರನ್ನು ತಗೊಂಡು ಈ ರೀತಿ ಬಿಡಿಸ್ಕೊಂಡ್ಬಿಡ್ತೇನೆ. ಒಳಗಡೆ ಹುಳ ಇರೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಎಲ್ಲ ಕಾಯಿನೂ ಇದೇ ರೀತಿನ ನಾರನ್ನು ಬಿಡಿಸ್ಕೊಂಡು ಒಳಗಡೆ ನೋಡ್ಕೊತೇನೆ ನಾನು. ನೋಡಿಕೊಂಡು ಈ ರೀತಿ ನೋಡಿರಿ ಓಪನ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೇನೆ ನಾನು. ಆಮೇಲೆ ಇದನ್ನು ಕಟ್ ಮಾಡ್ಕೊತೇನೆ ರೀ ನಾನು. ಮೊದಲು ಈ ರೀತಿ ಎಲ್ಲನೂ ಬಿಡಿಸ್ಕೊಂಡು ಇಟ್ಕೊತೇನೆ. ಇವಾಗ ನೋಡಿರಿ, ಒಂದೊಂದು ಕಾಯಿನ ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡು ನಾನೀಗ. ಇವಾಗ ನೋಡಿರಿ, ಎಲ್ಲನೂ ಬಿಡಿಸ್ಕೊಂಡು ಕಾಯಿ ಒಂದನ್ನು ಹುಳ ಇಲ್ಲಿ. ಇವಾಗ ಫಸ್ಟಿಗೆ ಈ ರೀತಿ ಮಾಡ್ಕೊಂಡು ಕಟ್ ಮಾಡ್ಕೋಬೇಕಾಕೈತಿ. ಒಮ್ಮೆಗೆ ಕಟ್ ಮಾಡ್ಕೊಂಡು ನಾವು ಪಲ್ಯ ಮಾಡ್ಕೋಕೆ ಹೋಗ್ಬಾರ್ದು, ಒಮ್ಮೆ ಹುಳ ಇರೋ ಚಾನ್ಸಸ್ ಇರ್ತೈತಿ. ಈಗ ಎಲ್ಲ ಕಾಯಿನೂ ಇದೇ ರೀತಿ ನಾರು ತೆಗೆದು ಈ ರೀತಿ ನಾನು ಬಿಡಿಸ್ಕೊಂಡು ಇಟ್ಕೊಂಡು ನೋಡಿರಿ. ಈಗ ಇದನ್ನ ಕಟ್ ಮಾಡ್ಕೊತೇನೆ. ಈಗ ನೋಡಿರಿ, ಈಗ ಕಟ್ ಮಾಡಿಕೊಂಡು ಒಂದು ಎರಡು ಸಲ ನೀರನ್ನು ಹಾಕಿ ತೊಳ್ಕೊಂಡು ಇಟ್ಕೊಂಡೀನಿ. ಸ್ವಲ್ಪ ನೀರು ಬಸಿ ಹಾಕಿ ಇಟ್ಕೊಂಡೀನಿ ಇದನ್ನ ಸಾನಿಗ್ಯಾಗ. ಈಗ ಇದನ್ನು ಹುರ್ಕೊಂಡ್ಬಿಡ್ತೇನೆ ರೀ ನಾನೀಗ. ಈಗ ನೀರು ಬಸಿದ್ದು ಆಗೈತಿ. ಇವಾಗ ಈಗ ಇದನ್ನ ಬಾಳ್ಗೆಗೆ ಹಾಕ್ಕೊಂಡ್ಬಿಡ್ತೇನೆ ರೀ ನಾನು ಅವರೆಕಾಯಿನ. ಈಗ ಒಂದು ಚಮಚೆ ಎಣ್ಣೆ ಹಾಕ್ಕೊಂಡು ಇದನ್ನ ಮೀಡಿಯಮ್ ಉರಿಯಾಗ ಇದನ್ನ ಚಲೋ ತಂಗನ ಹುರ್ಕೊತೇನೆ ನೋಡಿರಿ. ಈ ರೀತಿ ಹುರಿದ್ರೆ ಪಲ್ಯ ಮಾಡೋದ್ರಿಂದ ಪಲ್ಯದ ರುಚಿ ಇನ್ನೂ ಹೆಚ್ಚಿಗೆ ಆಕೈತಿ ನೋಡೋದು. ಒಮ್ಮೆಗೆ ಹಂಗೆ ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ಹುರ್ಕೊಂಡ ಮಾಡ್ಕೋಬೇಕಾಕೈತಿ ಅವರೆಕಾಯಿ ಪಲ್ಯನ. ಈಗ ನೋಡ್ರಿ, ನಾನು ಮೀಡಿಯಮ್ ಉರಿಯಾಗ ಒಂದು ಚಮಚೆ ಎಣ್ಣೆ ಹಾಕ್ಕೊಂಡು ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕನೂ ಹುರ್ಕೊತೇನೆ ನೋಡ್ರಿ ನಾನು. ಇವಾಗ ನೋಡಿರಿ, ಹುರ್ಕೊಕೊಂತೇನೆ ನಾನೀಗ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕ ನಾವು ಹುರ್ಕೊತೇನೆ ಈಗ. ಈಗ ನೋಡಿರಿ, ಇಷ್ಟು ಹುರ್ಕೊಂಬಿಟ್ರೆ ಸಾಕು. ತೋರ್ಸಾಕೊಂತೇನಲ್ಲ ನಾನು, ಸ್ವಲ್ಪ ಕಪ್ಪಾಗೈತದು, ಅಷ್ಟು ಸಾಕು. ಇದನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಪಲ್ಯ ಮಾಡ್ಕೋಕೆ ರೆಡಿ ಮಾಡ್ಕೊಂಡು ನಾನು ಈಗ ಇದನ್ನ ಒಂದು ತಾಟಿಗೆ ಹಾಕ್ಕೊಂಬಿಡೋಣ. ಈಗ ಅದೇ ಬಾಳಿಗೆಗೆ 1-2 ಚಮಚ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಕಾಯ್ಬೇಕ್ರಿ ಇದು. ಎಣ್ಣೆ ಕಾದ ನಂತರ ಒಂದು ಕಾಲು ಚಮಚ ಸಾಸಿವೆ ಹಾಕ್ಕೋಬೇಕು ಮತ್ತು ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೋಬೇಕು. ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂತ ಸಿಡಿದ ನಂತರ ಒಂದೇ ಸಲ ಕರಿಬೇವನ್ನು ಕೂಡ ಹಾಕ್ಕೊಂಡು ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೋಬೇಕಾಕೈತಿ ಕರಿಬೇವನ್ನ. ಅದಾದ ನಂತರ ಒಂದು ಉಳ್ಳಾಗಡ್ಡಿನ ಹಾಕ್ಕೋಬೇಕಾಕೈತಿ ನೋಡಿರಿ. ಇದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡೆ ನಾನು. ಇದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ತನಕನೂ ಹುರ್ಕೋಬೇಕಾಕೈತಿ ಉಳ್ಳಾಗಡ್ಡಿನ. ಇವಾಗ ಒಂದು ಚಮಚ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂತೇನೆ ನೋಡ್ರಿ ನಾನೀಗ. ಅದನ್ನು ಕೂಡ ಹಾಕೊಂಡ್ಮೇಲೆ ಇನ್ನು ಚಲೋ ತಂಗನ ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೆಟೊನ ಹಾಕ್ಕೊಂತೇನೆ ನೋಡಿರಿ. ಒಂದು ಟೊಮೆಟೊನ ತೊಗೊಂಡೇನಿ, ಇದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡೆ ನಾನೀಗ. ಇದು ಕೂಡ ಸಾಫ್ಟ್ ಆಗ್ಬೇಕದು, ಅಲ್ಲಿ ತನಕ ನಾನು ಇದನ್ನ ಸಣ್ಣ ನೂರ್ಯಾಗ ಇದನ್ನ ಹುರ್ಕೊತೇನೆ ನೋಡಿರಿ. ಇವಾಗ ಸ್ವಲ್ಪ ಹುರ್ಕೊಂಡಿದ್ದಾಯಿತು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡಿರಿ. ಈಗ ಉಪ್ಪನ್ನು ಹಾಕೋದ್ರಿಂದ ಉಳ್ಳಾಗಡ್ಡಿ ಮತ್ತು ಟೊಮೆಟೊನು ಲಘೂನ ಸಾಫ್ಟ್ ಹಾಕೋರಿ ಅವು.
ಉಪ್ಪನ್ನು ಹಾಕಿದ ನಂತರ ಒಮ್ಮೆ ಹುರ್ಕೊಂಡಿದ್ದಾಯಿತು. ಇವಾಗ ಅರ್ಶಿನ ಹಾಕ್ಕೊಂತೇನೆ ನೋಡ್ರಿ ನಾನು. ಅರ್ಶಿನ ಪೌಡ್ರ್ ಹಾಕಿದ ನಂತರ ಇದು ಒಂದು ಚಲೋ ತಂಗ ಹಸಿ ವಾಸನೆ ಹೋಗ್ಬೇಕ್ರಿ ಅರ್ಶಿನದ್ದು, ಅಲ್ಲಿ ತನಕನೂ ಹುರ್ಕೊತೇನೆ ಇದನ್ನ. ಅದಾದ ನಂತರ ಒಂದು ಕಾಲು ಚಮಚ ಗರಂ ಮಸಾಲ ಹಾಕ್ಕೊಂತೇನೆ ನೋಡಿರಿ. ಈಗ ನಾ ಗರಂ ಮಸಾಲ ಈಗ ಹಾಕ್ಕೊಂಬಿಡ್ತೇನೆ. ಎಣ್ಣೆಗೆ ಈ ರೀತಿ ಫ್ರೈ ಮಾಡೋದ್ರಿಂದ ಪಲ್ಯ ರುಚಿಯಾಗಿ ಬರ್ತೈತೆ ನೋಡ್ರಿ ಅದು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೇನೆ ನಾನು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಹುರ್ಕೊತೇನೆ ನೋಡಿರಿ ಎಣ್ಣೆಗೆ. ಈಗ ಎಲ್ಲ ಹುರ್ಕೊಂಡಿದ್ದು ಆಯ್ತು ರೀ. ಇವಾಗ ಈಗ ನಾವೇನು ಮೊದ್ಲೇಕ ಹುರಿದು ಇಟ್ಕೊಂಡಿದ್ವಲ್ಲ ಅವರಿಕಾಯಿನ ಈಗ ಹಾಕ್ಕೊಂತೇನೆ ನೋಡಿರಿ. ಇವಾಗ ಅವರಿಕಾಯಿನ ಹಾಕಿ ಇದನ್ನ ಒಗ್ಗರಣೆ ಜೊತೆ ಚಲೋ ತಂಗ ಒಂದು ಟೈಮ್ ಮಿಕ್ಸ್ ಮಾಡ್ಕೊತೇನೆ. ಈಗ ಎಲ್ಲ ಹೊಂದ್ಕೋಬೇಕ್ರಿ ಅದು ಒಗ್ಗರಣೆ ಜೊತೆ. ಈಗ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ನೀರು ಹಾಕ್ಕೊತೇನೆ ನಾನು. ಸ್ವಲ್ಪ ನೀರು ಹಾಕ್ಕೋಬೇಕು, ಸ್ವಲ್ಪ ಹುರಿದ್ರಿಂದ ಭಾಳೇನ ನೀರು ಹಿಡಿಯೋದಿಲ್ಲ ಇದು. ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕಿ ಇದನ್ನು ಚಲೋ ತಂಗ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಇದನ್ನು ಉಗಾದಾಗನ ಬೇಯಿಸ್ಕೊಂಬಿಡೋಣ ಅವರಿಕಾಯಿನ. ಈ ರೀತಿ ಮಾಡೋದ್ರಿಂದ ಅವರಿಕಾಯಿ ಉಪ್ಪು ಹುಳಿ ಖಾರ ಸ್ವಲ್ಪ ಹಿಡ್ಕೊತೈತೆ ಅದು. ಮುಚ್ಚಳ ಮುಚ್ಚಿ ಈ ರೀತಿ ಒಂದು ನಿಮಿಷ ಬೇಯಿಸ್ಕೋಬೇಕಾಕೈತಿ ನಾವು. ಈಗ ನೋಡಿರಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಬಿಟ್ರೆ ರೆಡಿ ಆದಂಗೆ ಆತಿದ್ದು ಪಲ್ಯ ಇದು. ಇವಾಗ ನಾನು ಗುರೆಳ್ಳು ಪೌಡ್ರ್ ಹಾಕ್ಕೊಂತೇನೆ ನೋಡಿರಿ. ಒಂದು 2 ಚಮಚ ಗುರೆಳ್ಳು ಪೌಡ್ರ್ ಹಾಕ್ಕೊಂಬಿಡ್ತೇನೆ ನಾನು. ಗುರೆಳ್ಳನ್ನು ಮೊದಲೇಕನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಿ. ಈಗ ಅದನ್ನ ಒಂದು 2 ಚಮಚ ಹಾಕ್ಕೊಂಡು ನಾನೀಗ. ಈಗ ಗುರೆಳ್ಳು ಪೌಡ್ರ್ ಹಾಕಿದ ನಂತರ ಒಂದು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಈಗ ಇನ್ನೂ ಸ್ವಲ್ಪ ನೀರು ಐತಿ. ಇವಾಗ ಇನ್ನೂ ಸ್ವಲ್ಪ ಕುದಿಬಿಟ್ರೆ ರೆಡಿ ಆದಂಗೆ ಆತಿದೆ Avarekai Palya. ರೊಟ್ಟಿ ಚಪಾತಿಗೆ ಸೂಪರದ ಕಾಂಬಿನೇಷನ್ ನೋಡ್ರಿ ಇದು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡೋಣ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ರೆಡಿ ಆದ ಆಯ್ತು ನೋಡ್ರಿ. ಇವಾಗ Avarekai Palya ಹಿಂಗೆ ಬಂದೈತಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ. ನಾ ಯಾವ ರೀತಿ ಮಾಡೀನಿ ಅಂತ ನಿಮ್ಗೆ ತೋರಿಸ್ಕೊಟ್ಟೆ ನೋಡ್ರಿ. ಈಗ ಈ ರೀತಿ ಬಂದೈತಿ ಇದು Avarekai Palya. ಈಗ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ಈ ರೀತಿ ಬಂದೈತೆ ನೋಡ್ರಿ Avarekai Palya. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನೋಡಿದಂತಹ ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮತ್ತೊಂದು ಸಿಂಪಲ್ಲಾದ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕನೂ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಿಮಗೊಂದು ನಮಸ್ಕಾರ ಮತ್ತು ಧನ್ಯವಾದ.